ಹಾಯ್ ಎವ್ರಿವಾನ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಈ ವರ್ಷ ತುಂಬ ಅಂದರೆ ತುಂಬಾ ಚೆನ್ನಾಗಿ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ವಿ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಮಗೂ ಕೂಡ ಗೊತ್ತಾಗಿರುತ್ತೆ ಹಬ್ಬ ಯಾವ ಥರ ಆಚರಣೆ ಮಾಡಿದ್ವಿ ಅಂತೇಳಿ. ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೂ ಕುತೂಹಲ ಇರ್ಬೋದು, ಇದು ಎಲ್ಲಿ ಅಂತೇಳಿ. ಇದು ಬೇರೆ ಎಲ್ಲೂ ಅಲ್ಲ, ದಾವಣಗೆರೆ ಜಿಲ್ಲೆ ತರಳುಬಾಳು ಬಡಾವಣೆಯಲ್ಲಿರುವಂತಹ ಪ್ರತಿಷ್ಠಿತ ಮಾಗನೂರು ಬಸಪ್ಪ ಶಾಲೆಯಲ್ಲಿ ಮಕ್ಕಳು ಹಾಗೂ ಪೋಷಕರು, ಶಿಕ್ಷಕರು ಎಲ್ಲರೂ ಸೇರಿ ತುಂಬ ಅಂದರೆ ತುಂಬಾ ವಿಜೃಂಭಣೆಯಿಂದ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ವಿ. ಈ ಆಚರಣೆ ಹೇಗಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮುಂಚೆನೇ ಎಂಟ್ರಿಗೆ ತುಂಬ ತಳಿರು ತೋರಣದಿಂದ ಕೂಡಿರುವಂತಹ ಚಪ್ರನ ಹಾಕಿದರು. ಅದರಿಂದ ಮುಂದೆ ಹೋದರೆ ಈ ಥರ ಧಾನ್ಯಗಳನ್ನು ಬಳಸಿಬಿಟ್ಟು ರಂಗೋಲಿನ ಹಾಕಿದರು. ಯಾವುದೇ ಕಲ್ಲರ್ನ ಯೂಸ್ ಮಾಡದೆ ಧಾನ್ಯಗಳಿಂದ ಕಲರ್ ಕಲರ್ ರಂಗೋಲಿನ ಹಾಕಿ ಅದು ನೋಡುಗರಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಅದು ಆದಮೇಲೆ ಹಾಗೆ ಮುಂದೆ ಬಂದರೆ ಸುಗ್ಗಿ ರಾಶಿನ ಕೂಡ ಮಾಡಿದರು. ಅದನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇದು ಕೂಡ ಎಂಟ್ರಿಗೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಂದವ್ರು ಎಲ್ಲರ ಗಮನವೂ ಕೂಡ ಸೆಳೆಯೋ ಥರ ಕಾಣಿಸ್ತಾ ಇತ್ತು. ಇದನ್ನೆಲ್ಲ ನೋಡಿ ಮುಂದೆ ಬಂದ್ವಿ. ಹಾಗೆಯೇ ಪಕ್ಕದಲ್ಲಿ ಈ ಎಲ್ಲ ತಿನಿಸುಗಳನ್ನು ಕೂಡ ಇಟ್ಟಿದ್ದರು. ಪ್ರತಿಯೊಂದು ತಿನಿಸಿನಲ್ಲಿ ಕೂಡ ಒಂದೊಂದು ಹೆಸರು ಬರೆದು ಆ ಆ ತಿನಿಸಿಗೆ ತಕ್ಕ ಹೆಸರುಗಳನ್ನು ಬರೆದು ಇಟ್ಟಿದ್ದರು. ಹಾಗೆಯೇ ಈ ಗೊಂಬೆಗಳನ್ನು ಕೂಡ ಚೆನ್ನಾಗಿ ಜೋಡಿಸಿದ್ರು. ಪ್ರತಿಯೊಂದು ಗೊಂಬೆಯನ್ನು ನೋಡಿದಾಗಲೂ ಕೂಡ ಅದು ಒಂದೊಂದು ಚಿತ್ರಣವನ್ನು ನಮ್ಮ ಕಣ್ಣು ಮುಂದೆ ತರ್ತಾ ಇತ್ತು. ಅಷ್ಟು ಚೆನ್ನಾಗಿರ್ತಕ್ಕಂಥ ಗೊಂಬೆಗಳನ್ನು ಜೋಡಿಸಿ ಇಟ್ಟಿದ್ದರು. ಹಾಗೆಯೇ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ಸಾಂಪ್ರದಾಯಿಕ ಅಡಿಗೆಗಳಾಗಿರ್ತಕ್ಕಂಥ, ಅಂದರೆ ನಾವು ಸಾಂಪ್ರದಾಯಿಕವಾಗಿ ಏನೇನೆಲ್ಲ ಅಡುಗೆಗಳನ್ನ ಮಾಡ್ತೀವಿ, ರಾಗಿ ಕಿಲ್ಸ ಇರ್ಬೋದು, ಬುತ್ತಿ ಉಂಡೆ ಇರ್ಬೋದು, ಮತ್ತು ರೊಟ್ಟಿ, ಕರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ, ಈ ಎಲ್ಲ ತಿನಿಸುಗಳನ್ನು ಕೂಡ ಜೋಡಣೆ ಮಾಡಿ ಇಟ್ಟಿದ್ದರು. ಹಾಗೆಯೇ ಸ್ವಲ್ಪ ಒಳಗಡೆ ಬಂದ್ವಿ. ಶಾಲೆಯ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಕೂಡ ಸಾಂಪ್ರದಾಯಿಕ ಉಡುಗೆಗಳನ್ನು ಹಾಕ್ಕೊಂಡು ಅವರು ತರಕಾರಿ ಮಾರ್ತಾಯಿದ್ರು. ಅಂದರೆ ಸಂತೆಯ ವಾತಾವರಣವನ್ನು ಕ್ರಿಯೇಟ್ ಮಾಡಿದರು. ಇಲ್ಲಿ ಪ್ರತಿ ಮಕ್ಕಳು ಕೂಡ ವಿಜೃಂಭಣೆಯಿಂದ, ಸಂಭ್ರಮ ಸಡಗರದಿಂದ ಈ ಸಂತೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂತೆ ಮಾಡೋದ್ರಿಂದ ಆ ಮಕ್ಕಳಿಗೆ ಏನು ಅನುಭವ ಬರುತ್ತೆ ಅಂದರೆ, ಅವರು ವ್ಯಾಪಾರ ಮತ್ತು ವ್ಯವಹಾರಗಳನ್ನು ಯಾವ ರೀತಿ ಮಾಡಬಹುದು ಅನ್ನೋದನ್ನು ಕೂಡ ತಿಳ್ಕೊಳ್ತಾ ಇದ್ದರು. ಆ ಥರ ಆಮೇಲೆ ಪ್ರತಿಯೊಂದು ಮಗುನೂ ಕೂಡ ನನ್ನ ಹತ್ರ ಬನ್ನಿ, ತರಕಾರಿ ತಗೊಳ್ಳಿ, ಇದಕ್ಕೆ ಇಷ್ಟು ರೇಟು, ಇದಕ್ಕೆ ಇಷ್ಟು ರೇಟು ಅಂತ ಹೇಳ್ತಾ ಇತ್ತು. ನಾವು ಕೂಡ ಪೋಷಕರಾಗಿ ಅಲ್ಲಿ ನೋಡ್ಲಿಕ್ಕೆ ಹೋದಾಗ ತಗೋಬೇಕಲ್ಲ ಅಂತ ನಮಗೂ ಅನ್ನಿಸ್ತಾ ಇತ್ತು. ಆ ಥರ ಅವರು ವಿಜೃಂಭಣೆಯಿಂದ ವ್ಯಾಪಾರನ ಮಾಡ್ತಾಯಿದ್ರು. ಈ ಶಾಲೆಯಲ್ಲಿ ಪ್ರತಿ ಹಬ್ಬಗಳನ್ನು ಕೂಡ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಈ ಹಬ್ಬಗಳ ಆಚರಣೆ ಮಾಡೋದ್ರಿಂದ ಮಕ್ಕಳಲ್ಲಿ ನಮ್ಮ ಸಾಂಪ್ರದಾಯಿಕ ಮೌಲ್ಯಗಳು ಹೇಗಿದ್ವು, ನಾವು ಯಾವ ಥರ ಬದುಕ್ತಾ ಇದ್ವಿ ಹಿಂದೆ ಅನ್ನೋ ಒಂದು ಅರಿವು ಬರಲಿ ಅಂತೇಳಿ. ಹಾಗೆಯೇ ಹಾಗೆಯೇ ಪ್ರತಿ ವರ್ಷ ಕೂಡ ಸಂಕ್ರಾಂತಿ ಹಬ್ಬನ ಇದೇ ಥರ ಸೆಲೆಬ್ರೇಟ್ ಮಾಡ್ತಾರೆ. ಈ ವರ್ಷ ಒಂದು ಸ್ಪೆಷಲ್ ಏನಪ್ಪ ಅಂದರೆ, ಮಕ್ಕಳ ಹತ್ರ ಈ ಥರ ಸಂತೆ ವಾತಾವರಣವನ್ನು ಕ್ರಿಯೇಟ್ ಮಾಡಿ ಆ ಮಗು ವ್ಯಾಪಾರ ಮಾಡುವಂತಹದ್ದು, ಸಂತೆಯಲ್ಲಿ ಏನೇನೆಲ್ಲ ವಸ್ತುಗಳಿರ್ತವೆ ಅನ್ನೋದು ಕೂಡ ಆ ಮಗುಗೆ ಅರ್ಥ ಆಗಲಿ ಅಂತೇಳಿ. ಹಾಗೆಯೇ ಎತ್ತಿನ ಗಾಡಿ, ಅದು ಚಕ್ರಿ ಗಾಡಿ, ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಬಾವಿ, ಮುಂಚೆ ಎಲ್ಲ ನೀರನ್ನು ಬಾವಿಯಲ್ಲಿ ಸೇದಿ ಮೇಲೆ ತಗೊಂಡು ಯೂಸ್ ಮಾಡ್ತಾಯಿದ್ರು ಅನ್ನೋದು ಮಕ್ಕಳಿಗೆ ಗೊತ್ತಾಗಲಿ ಅಂತೇಳಿ ಈ ಎಲ್ಲವನ್ನು ಕೂಡ ಕ್ರಿಯೇಟ್ ಮಾಡಿದರು. ಹಾಗೆಯೇ ಶಾಲಾ ಶಿಕ್ಷಕರು ಮತ್ತು ಪೋಷಕರು ಕೂಡ ಸೇರಿಕೊಂಡು ಸಿಹಿ ಪೊಂಗಲನ್ನು ಕೂಡ ತಯಾರು ಮಾಡಿದರು. ಆ ಪೊಂಗಲಿನ ಘಮ ಮತ್ತು ಹೊಗೆ ಮತ್ತು ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಮನೆ, ಅದನ್ನು ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದರು. ಅದು ನೋಡೋದಕ್ಕೆ ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇತ್ತು. ನಾನು ಕೂಡ ಹತ್ತಿರ ಹೋದೆ ವಿಡಿಯೋ ಮಾಡಲಿಕ್ಕೆ ಅಂತ. ಎಂಟ್ರಿಗೇ ತುಳಸಿ ಕಟ್ಟೆ ಇತ್ತು, ಅದನ್ನು ನೋಡಿ ನನಗೂ ತುಂಬಾ ಖುಷಿ ಆಯಿತು. ಹಾಗೆಯೇ ಈ ಥರ ಮರಗಳಲ್ಲಿ ಎಲ್ಲ ದಿನಿಸುಗಳನ್ನು ಮಾಡೋದಕ್ಕೆ ಇಟ್ಟಿದ್ದರು. ಮತ್ತು ಸಂತೆ ಹತ್ತಿರ ಬಂದೆ, ಏನು ಮಾಡ್ತಿದ್ದಾರೆ ನೋಡೋಣ ಅಂತೇಳಿ. ಎಲ್ಲ ಮಕ್ಕಳು ಕೂಡ ತುಂಬಾ ಖುಷಿಯಿಂದ ವ್ಯಾಪಾರ ಮಾಡ್ತಾಯಿದ್ರು. ಮತ್ತು ಹಾಗೆಯೇ ಮುಂದೆ ಬಂದು ಈ ಎಲ್ಲವನ್ನು ಕೂಡ ಒಂದು ಸರಿ ವಿಡಿಯೋ ಮಾಡಿದೆ, ನೋಡೋದಕ್ಕೆ ಹೇಗೆ ಕಾಣಿಸುತ್ತೆ ಅಂತ. ಮನೆ ಒಳಗಡೆ ಏನಿದೆ ನೋಡೋಣ ಅಂತ ಬಂದೆ. ಇಲ್ಲೆಲ್ಲವೂ ಕೂಡ ಸಾಂಪ್ರದಾಯಿಕವಾಗಿ ನಾವು ಮುಂಚೆ ಏನೇನೆಲ್ಲ ಬಳಸ್ತಾ ಇದ್ವಿ ನೋಡಿ. ಕಡಗೋಲು ಮಜ್ಜಿಗೆ ಕಡಿಯೋದು, ಮತ್ತು ಬೆಣ್ಣೆ ಮಡಿಕೆ, ಹಾಗೆಯೇ ಶಾವಿಗೆ ಮಣೆ, ಒಲೆ, ರೊಟ್ಟಿ ಮಾಡುವಂತಹ ಚಿತ್ರಣ, ಈ ಎಲ್ಲವೂ ಕೂಡ ನಮಗೆ ತುಂಬಾ ಅಟ್ರ್ಯಾಕ್ಟ್ ಆಗ್ತು. ಹಾಗೆಯೇ ಎತ್ತಿನ ಗಾಡಿನಲ್ಲಿ ಹುಲ್ಲನ್ನು ಹಾಕಿದ್ದಾರೆ. ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಪ್ರತಿಯೊಬ್ಬರಿಗೂ ಕೂಡ ಅವರು ತಂದಿರತಕ್ಕಂಥ ತರಕಾರಿಗಳನ್ನು ಸೇಲ್ ಮಾಡೋದ್ರಲ್ಲಿ ತುಂಬ ಬ್ಯುಸಿಯಾಗಿದ್ದರು. ಪ್ರತಿಯೊಂದು ಮಗುವಿಗೂ ಕೂಡ ವಿದ್ಯೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಸಂಸ್ಕಾರ ಮತ್ತು ಮಾನವೀಯ ಮೌಲ್ಯಗಳು ಅಂತಲೇ ಹೇಳ್ಬೋದು. ಮಗು ಮನೆಯನ್ನು ಬಿಟ್ಟರೆ ಹೆಚ್ಚಿಗೆ ಸಮಯನ ಶಾಲೆಯಲ್ಲಿ ಕಳೆಯುತ್ತೆ. ಅಂತಹ ಶಾಲೆಗಳಲ್ಲಿ ಈ ರೀತಿಯ ಸಾಂಪ್ರದಾಯಿಕ ಹಬ್ಬಗಳ ಆಚರಣೆ ಆಗಿರ್ಬೋದು, ಮತ್ತು ನಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿ ಕಲೆ ಬಗ್ಗೆ ತಿಳಿಸಿಕೊಡೋದಾಗಿರ್ಬೋದು, ಮಾನವೀಯ ಮೌಲ್ಯಗಳ ಬಗ್ಗೆ ತಿಳಿಸಿಕೊಡೋದಾಗಿರ್ಬೋದು, ಈ ಎಲ್ಲವನ್ನೂ ಕೂಡ ವಿದ್ಯೆಯ ಜೊತೆಯಲ್ಲಿ ಈ ರೀತಿ ಕಲಿಸಿಕೊಡೋದ್ರಿಂದ ಮಗು ಒಳ್ಳೆಯ ಸಂಸ್ಕಾರವಂತರಾಗಿ ವಿದ್ಯಾವಂತರಾಗಿ ಹೊರಹೊಮ್ಮೋದ್ರಲ್ಲಿ ಯಾವ ಸಂಶಯನೂ ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಪೋಷಕಳಾಗಿ ಹೇಳ್ತಾ ಇರೋದೇನಪ್ಪ ಅಂದರೆ, ನೀವು ಮಕ್ಕಳಿಗೆ ಎಷ್ಟು ವಿದ್ಯೆ ಕೊಡಬೇಕು ಅನ್ನೋದ್ರ ಜೊತೆಗೆ ಎಷ್ಟು ಸಂಸ್ಕಾರವನ್ನು ಕೊಡಬೇಕು ಅನ್ನೋದನ್ನು ಕೂಡ ಆಲೋಚನೆ ಮಾಡಲೇಬೇಕಾಗುತ್ತೆ. ಆ ರೀತಿ ಸಂಸ್ಕಾರವನ್ನು ಕೊಟ್ಟು ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ನಾವು ಮಕ್ಕಳನ್ನು ಬೆಳೆಸೋದ್ರಿಂದ ಆ ಮಗು ದೇಶಕ್ಕೆ ಒಳ್ಳೆಯ ಕೊಡುಗೆ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ಈ ಎಲ್ಲ ಮಾನವೀಯ ಮೌಲ್ಯಗಳನ್ನು ಮತ್ತು ಸಂಸ್ಕಾರಗಳನ್ನು ನಮ್ಮ ಮಕ್ಕಳಿಗೆ ತಿಳಿಸಿಕೊಡೋದ್ರಲ್ಲಿ ಈ ಶಾಲೆ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಇಂದಿನ ಆಧುನಿಕ ಯುಗದಲ್ಲಿ ಅಂದರೆ new year party, bachelor party ಅಂತೇಳಿ ಫಾರಿನ್ ಕಲ್ಚರ್ಗೆ ಮಾರು ಹೋಗ್ತಾ ಇರೋ ಇಂಥ ಸಂದರ್ಭದಲ್ಲಿ ತನ್ನ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳ ಭವಿಷ್ಯಕ್ಕೋಸ್ಕರ ಈ ರೀತಿಯ ಸಾಂಪ್ರದಾಯಿಕ ಆಚರಣೆಗಳನ್ನು ಮಾಡೋದ್ರ ಮೂಲಕ ತನ್ನ ಮಕ್ಕಳ ಭವಿಷ್ಯವನ್ನು ಉಜ್ವಲ ಮಾಡುವಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯವರ ಪಾತ್ರ ತುಂಬಾ ದೊಡ್ಡದು ಅಂತಲೇ ಹೇಳ್ಬೋದು. ಇಂತಹ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನು ಓದಿಸ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಪೋಷಕರಾಗಿ ನನಗೆ ತುಂಬಾ ಹೆಮ್ಮೆ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.